ಎಲ್ಲರಿಗೂ ವಂದನೆಗಳು. ಋಣಾನುಬಂಧ ರೂಪವಾದಂತಹ ಸಂಗತಿಯ ಬಗ್ಗೆ ಒಂದೆರಡು ಮಾತುಗಳು. ಮದುವೆಯ ಸಂದರ್ಭದಲ್ಲಿ, ಗೃಹ ಪ್ರವೇಶದ ಸಂದರ್ಭದಲ್ಲಿ ಸರ್ವೇ ಸಾಧಾರಣವಾಗಿ ಎಲ್ಲರ ಬಾಯಲ್ಲೂ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯಾ ಎನ್ನುವ ಮಾತು ಕೇಳಿಬರ್ತದೆ. ಋಣಕ್ಷಯೇ ಪ್ರಣಶ್ಯಂತಿ ತತ್ರ ಕಾ ಪರಿವೇದನ. ಆ ಋಣ ಯಾವಾಗ ನಮ್ಮಿಂದ ಬಿಡಲ್ಪಡ್ತದೋ ಆಗ ಆ ಋಣಬಂಧವಾದಂತಹ ಕಾರಣದಿಂದ ಏರ್ಪಟ್ಟಂತಹ ಈ ಪತಿ ಪತ್ನಿ, ತಂದೆ ತಾಯಿ ಇತ್ಯಾದಿ ಸಂಬಂಧಗಳು ನಮ್ಮಿಂದ ಕಳೆಯಲ್ಪಡ್ತದೆ. ತತ್ರ ಕಾ ಪರಿವೇದನ, ಅಲ್ಲಿ ವೇದನೆ ವೇದನೆಗೆ ಅರ್ಥ ಇಲ್ಲ ಎನ್ನುವುದು ನಂತರದ ಎರಡು ಪಾದಗಳು. ಆದರೆ ಮೊದಲ ಎರಡು ಪಾದಗಳಂತೂ ಪ್ರಸಿದ್ಧವಾದಂತಹ ಮಾತು. ಆದರೆ ಈ ಋಣ ಸಂಬಂಧವಾದಂತಹ ಬಾಂಧವ್ಯದಲ್ಲಿ ವೇದನೆಗೆ ಅವಕಾಶ ಎಲ್ಲಿಂದ ಅಂತ ಒಂದು ಸಂಶಯ ಬರ್ಬೋದು. ಯಾಕೆಂತ ಕೇಳಿದರೆ, ಮದುವೆ ಸಂದರ್ಭದಲ್ಲಂತೂ ಅಥವಾ ಮಕ್ಕಳೊಟ್ಟಿಗೆ ವ್ಯವಹರಿಸುವ ಸಂದರ್ಭದಲ್ಲಿ ಋಣಾನುಬಂಧ ರೂಪವಾದಂತಹ ಒಂದು ಸಂಗತಿಯಿಂದ ಮಗನಾಗಿಯೋ ಅಥವಾ ಮಗನಿಗೆ ತಂದೆ ತಾಯಿಗಳಾಗಿಯೋ ಸಂಬಂಧಗಳು ಘಟಿಸ್ತದೆ. ಗಂಡ ಹೆಂಡತಿಯರು ಕೂಡ ಅದೇ ಸಂಬಂಧದಲ್ಲಿ ಋಣಾನುಬಂಧವಾದಂತಹ ಸಂಬಂಧದಿಂದ ಘಟಿಸುವಂತಹ ವ್ಯವಸ್ಥೆ. ಹಾಗಾದರೆ ಇಲ್ಲಿ ಸುಖ ದುಃಖಗಳು ಯಾಕೆ? ಋಣ ಉಂಟು ಅಂತಾದರೆ ಅದು ಕೇವಲ ಸುಖ ಆಗಬೇಕೆ ಆಗಬೇಕಲ್ವಾ ಅಂತ ಕೇಳಿದರೆ, ನಾಲ್ಕು ರೀತಿಯಾದಂತಹ ಋಣ ಕಾಣಲ್ಪಡ್ತದೆ. ಮೊದಲು ಋಣ ಸಂಬಂಧಿನಃ ಕೇಚಿತ್ ಕೇಚಿತ್ ನ್ಯಾಸಾಪಹಾರಕಾಃ ರಿಪವಶ್ಚ ಪ್ರಿಯಾಶ್ಚೇತಿ ಸ್ವಕರ್ಮ ವಶವರ್ತಿನಃ ಭೇದಃ ಚತುರ್ಭಿರ್ಜಾಯಂತೆ ಪುತ್ರಾಃ ಮಿತ್ರಾಃ ಸ್ತ್ರಿಯಾಸ್ತಥಾ. ನಮ್ಮೊಟ್ಟಿಗೆ ಇರುವಂತಹ ಎಲ್ಲ ಸಂಬಂಧಗಳು ಕೂಡ ಋಣಾನುಬಂಧವಾದಂತಹ ರೂಪದಿಂದ ಒದಗಿ ಬಂದದ್ದು. ಆದರೆ ಆ ಋಣಾನುಬಂಧ ಎನ್ನುವುದು ಮೊದಲು ಕೊಡುಕೊಳ್ಳುವಿಕೆಯ ಒಂದು ಸಣ್ಣ ಮಟ್ಟಿನ ಯಾವುದೋ ಒಂದು ಋಣ, ಅರ್ಥಾತ್ ಸಾಲ. ಅದು ಯಾವುದೇ ರೀತಿಯಾಗಿ ಲೌಕಿಕವಾದಂತಹ ವಸ್ತು ವಿಶೇಷಗಳಿಂದ ಇರಬಹುದು, ಅಲೌಕಿಕವಾದಂತಹ ಸಂಬಂಧ ವಿಶೇಷಗಳಿಂದ ಒದಗಿರ್ಬೋದು, ಅಥವಾ ವಿದ್ಯಾ ವಿನಿಮಯದ ಮೂಲಕವಾಗಿ ಗುರು ಶಿಷ್ಯಾದಿ ಸಂಬಂಧಗಳಿಂದ ಋಣ ಎನ್ನುವುದು ಒದಗಿರ್ಬೋದು. ಅದು ಮೊದಲು ಮೊದಲ ಪ್ರಭೇದ. ಎರಡನೆಯದ್ದು ನ್ಯಾಸ ಅಪಹಾರಕಾಹ. ಯಾವುದೋ ಒಂದು ವಸ್ತು ವಸ್ತುವಿನಿಂದ ಯಾವುದೋ ಒಂದು ವ್ಯಕ್ತಿಯಿಂದ ಅಪಹರಿಸಲ್ಪಟ್ಟಂತಹ ಋಣವೂ ಕೂಡ ಇಲ್ಲಿ ಶತ್ರುಗಳ ರೂಪದಲ್ಲಿ ಪರಿಣಮಿಸಲ್ಪಡುತ್ತದೆ.
ತಂದೆ ಮಗ, ಗಂಡ ಹೆಂಡತಿ ಇತ್ಯಾದಿಗಳು ಕೇವಲ ಸುಖ ಎನ್ನುವುದು ಮಾತ್ರವಿಲ್ಲದೆ ದುಃಖ ಯಾಕೆ ಬರ್ತದೆ ಅಂತ ಕೇಳಿದರೆ ಅದು ಋಣಾನುಬಂಧ ಹೌದು. ಆದರೆ ಆ ಋಣಾನುಬಂಧದಲ್ಲಿ ನ್ಯಾಸಾಪಹಾರಕಾಹ, ಅಪಹರಿಸಲ್ಪಟ್ಟಂತಹ ಋಣದ ಸಂಬಂಧವಿದೆ. ಅಲ್ಲದೆ ರಿಪವಶ್ಚ ಪ್ರಿಯಾಂಶ್ಚೇತಿ, ಇನ್ನು ಶತ್ರುಗಳು ಕೂಡ ಋಣ ಬಂಧದಿಂದ ಹುಟ್ಟಿ ಬರ್ತಾರಂತೆ. ಕೇವಲ ಒಂದು ಬದಿಯ ಶತ್ರುತ್ವದ ಪರಿಣಾಮದಿಂದ ಒಂದು ವೇಳೆ ಆ ಸಂಬಂಧ ಮುಂದುವರಿದು ಇನ್ನೊಂದು ಜನ್ಮದಲ್ಲಿಯೂ ಕೂಡ ಶತ್ರುಗಳು ಶತ್ರುಗಳಾಗಿಯೇ ಹುಟ್ಟುತ್ತಾರೆ, ಮಿತ್ರರು ಮಿತ್ರರಾಗಿಯೇ ಹುಟ್ಟುತ್ತಾರೆ. ಅದಕ್ಕೋಸ್ಕರವಾಗಿ ಶತ್ರುತ್ವದಲ್ಲಿ ಮಿತ್ರತ್ವದಲ್ಲಿ ಮಿತ್ರತ್ವದಲ್ಲಿ ಕೆಲವೊಮ್ಮೆ ನಮಗೆ ಕಾರಣ ಸಿಗುವುದಿಲ್ಲ. ವಿನಾಕಾರಣ ಒಬ್ಬ ವ್ಯಕ್ತಿ ಶತ್ರುವಾಗಿ ಪರಿಣಮಿಸ್ತಾನೆ. ಆದರೆ ಆತ ತಮ್ಮನಾಗಿಯೋ ಅಣ್ಣನಾಗಿಯೋ ಮಗನಾಗಿಯೋ ತಂದೆಯಾಗಿಯೋ ಹೆಂಡತಿಯಾಗಿಯೋ ಗಂಡನಾಗಿಯೋ ನಮ್ಮೊಟ್ಟಿಗೆ ಇರ್ತಾರೆ. ಕಾರಣ ಹೋದ ಜನ್ಮದ ಅಥವಾ ಜನ್ಮಾಂತರದ ಶತ್ರುತ್ವದ ಯಾವ ಪಾಪ ಸಂಬಂಧ ಉಂಟೋ ಅದು ಈ ಜನ್ಮದಲ್ಲಿ ನಿತ್ಯ ಅನುಭವಿಸಬೇಕು ಎನ್ನುವಂತಹ ಶಿಕ್ಷೆಗೆ ಒಳಗೆ ಒಳಗಾಗಿ ಈ ರೂಪ ರೂಪದಲ್ಲಿ ನಮಗೆ ಬಾಧಿಸಲ್ಪಡ್ತದೆ ಎನ್ನುವುದು ಈ ಋಣ ಅನುಬಂಧ ಎನ್ನುವಂತಹ ಸಂಗತಿ. ಆದ್ದರಿಂದ ಋಣಾನುಬಂಧ ರೂಪೇಣ ಅಂತ ಹೇಳುವಾಗ ಕೇವಲ ಸುಖ ಆಗಲಿ ಕೇವಲ ದುಃಖ ಆಗಲಿ ಅಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಸುಖ ದುಃಖದ ಮಿಶ್ರಣ ಅದು ಋಣಾನುಬಂಧ ರೂಪವಾದಂತಹ ಬಾಂಧವ್ಯ. ಕೆಲವೊಮ್ಮೆ ಅನುಭವಿಸಬೇಕು ಎನ್ನುವ ಸಂದರ್ಭ ಬಂದಾಗ ನ್ಯಾಸ, ಅಪಹಾರಕ, ರಿಪವಾಹ, ಶತ್ರುಗಳು ಅಥವಾ ಅಪಹರಿಸಲ್ಪಟ್ಟಂತಹ ತಪ್ಪಿಗೆ ಅಥವಾ ಮೋಸ ಮಾಡಿದಂತಹ ತಪ್ಪಿಗೆ ಆ ಬಾಂಧವ್ಯ ಘಟಿಸಲ್ಪಟ್ಟು ಅದನ್ನು ಅನುಭವಿಸುವಂತಹ ಸಂದರ್ಭಗಳು ನಮಗೆ ಬರ್ತದೆ. ಇಲ್ಲಿ ಮೊದಲಿನದ್ದು ಯಾವುದು? ಕೇವಲ ಕೊಡುಕೊಳ್ಳುವಿಕೆಯ ಋಣದಿಂದ ಬಂಧಿಸಲ್ಪಟ್ಟಂತಹ ಬಾಂಧವ್ಯ ಅದು ತಕ್ಕ ಮಟ್ಟಿಗೆ ಸುಖದ ಅನುಭೂತಿಯನ್ನು ಕೊಡ್ತದೆ. ಮತ್ತೆ ಎರಡು ಬಾಂಧವ್ಯಗಳು ಯಾವುದು? ಶತ್ರುಗಳು ಅಥವಾ ಅಪಹರಿಸಲ್ಪಟ್ಟಂತಹ ದೋಷಭಾಗಿಯಾಗಿ ಈ ಜನ್ಮದಲ್ಲಿ ಸಂಬಂಧದ ರೂಪದಲ್ಲಿ ಇರುವಂತಹ ವ್ಯಕ್ತಿಗಳು, ಅವರ ನಡುವೆ ಸಂಬಂಧವನ್ನು ಬಿಡುವ ಹಾಗಿಲ್ಲ, ಹಾಗೆಯೇ ಆ ದುಃಖವನ್ನು ಕಡಿಮೆಗೊಳಿಸುವ ಹಾಗೂ ಇಲ್ಲ. ಅಂತಹ ಘಟನೆಗಳು ನಮ್ಮಲ್ಲಿ ಕಾಣಲಿಕ್ಕೆ ಸಿಗುತ್ತದೆ. ತಾಡಯಿತ್ವಾ ಪ್ರಯಾತ್ಯೇವಂ ಪ್ರಹಸೈವ ಪುನಃ ಪುನಃ ಪುನರಾಯಾತಿ ತಂ ತತ್ರ ಪಿತರಂ ಮಾತರಂ ಪುನಃ.
ಪರಸ್ಪರ ಗಲಾಟೆಯಿಂದಲೇ ಜೀವನ ನಡೆಸಿಕೊಳ್ಳು ಕೊಡ ನಡೆಸಿಕೊಂಡು ಹೋಗುವಂತಹ ಪರಿಸ್ಥಿತಿ ಈ ಶತ್ರುತ್ವದ ಪರಿಣಾಮದ ಋಣದಿಂದ ಒದಗಿ ಬರ್ತದೆ ಅಂತ. ಪ್ರಿಯಾಶ್ಚೇತಿ, ಇನ್ನು ಮಿತ್ರರು ಋಣಾನುಬಂಧ ರೂಪದಿಂದ ಹುಟ್ಟಿದರು ಅಂತಾದರೆ, ಅಂದರೆ ಸಂಬಂಧಗಳು ಯಾವ ರೂಪದಲ್ಲಿಯೂ ಆಗಬಹುದು. ಋಣಾನುಬಂಧ ಎನ್ನುವುದು ಒಂಬತ್ತು ರೀತಿಯಾದಂತಹ ಸಂಬಂಧದಿಂದ ಘಟಿಸಲ್ಪಡ್ತದೆ. ಪುತ್ರ, ಮಿತ್ರ, ಸ್ತ್ರೀಯ, ಭಾರ್ಯ, ಪಿತ, ಮಾತ, ಭೃತ್ಯ, ಸ್ವಜನ, ಬಾಂಧವ, ಒಂಬತ್ತು ರೀತಿಯಾಗಿ ಈ ಋಣಾನುಬಂಧದಿಂದ ಸಂಬಂಧಗಳು ಘಟಿಸಲ್ಪಡ್ತದೆ. ಆ ಋಣಾನುಬಂಧ ಎನ್ನುವುದು ಪ್ರಧಾನವಾಗಿ ನಾಲ್ಕು ರೀತಿಯಾಗಿ ಪ್ರಭೇದಗಳನ್ನು ನಾವು ಕಾಣುತ್ತೇವೆ. ಆದ್ದರಿಂದ ಕೆಲವೊಮ್ಮೆ ಋಣಾನುಬಂಧ ರೂಪವಾದಂತಹ ವ್ಯಕ್ತಿಗಳು ಕೇವಲ ದುಃಖವನ್ನು ತರಬಹುದು, ಕೆಲವೊಮ್ಮೆ ಸುಖವನ್ನು ತರಬಹುದು. ಆದ್ದರಿಂದ ಜನ್ಮಾಂತರಿತವಾದಂತಹ ಶತ್ರುತ್ವದ ಪರಿಣಾಮದಿಂದ ಒದಗಿ ಬಂದಂತಹ ಸಂಬಂಧಗಳು ಅದು ದುಃಖವನ್ನು ಮಾತ್ರ ತರ್ತದೆ. ಮಿತ್ರತ್ವದ ಪರಿಣಾಮದಿಂದ ಇಲ್ಲಿ ಏರ್ಪಟ್ಟಂತಹ ಸಂಬಂಧಗಳು ಸುಖವನ್ನು ತರುತ್ತದೆ. ಆ ಕಾರಣಕ್ಕಾಗಿ ಸತ್ಕರ್ಮ ದುಷ್ಕರ್ಮ ಎನ್ನುವುದು ಈ ಋಣಾನುಬಂಧದ ಹಿಂದೆ ದೊಡ್ಡ ಕೆಲಸವನ್ನು ಮಾಡ್ತದೆ ಅಂತ ಈ ಋಣಾನುಬಂಧದ ಕುರಿತು ಒಂದೆರಡು ಸಂಗತಿಗಳು.